The life journey one four three two YouTube ಚಾನೆಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಕಿರಣ್ ಮುಂದೆ ಏನ್ ಮಾಡಿದ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ದಿನಗಳು: ಬೆಳಿಗ್ಗೆ ಕೂಲಿ ಕೆಲ್ಸ, ಸಂಜೆ ಸೈಕಲ್ ಅಂಗಡಿ. ಬೆರಳುಗಳು ಗಾಯವಾಗುತ್ತಿದ್ದವು, ಗ್ರೀಸ್ ಕೈಗೆ ಅಂಟುತ್ತಿತ್ತು. ಆದ್ರೆ ಮನಸ್ಸು ಸಂತೋಷವಾಗಿತ್ತು. ಮೂರು ತಿಂಗಳಲ್ಲಿ ಕಿರಣ್ ಸೈಕಲ್ ಸಂಪೂರ್ಣ ರಿಪೇರಿ ಕಲಿತ. ಅಂಕಲ್ ಹೇಳಿದ್ರು, ಇನ್ನು ನೀನೇ ಮಾಡು, ಹಣವೂ ನಿನಗೆ. ಮೊದಲ ಆದಾಯ ಗೌರವದ ಜೊತೆ. ಮೊದಲ ದಿನ ನೂರ ಇಪ್ಪತ್ತು ರೂಪಾಯಿ ಗಳಿಸಿದ. ಅದು ಚಿಕ್ಕ ಮೊತ್ತ ಅಲ್ಲ, ಅದು ಸ್ವಾಭಿಮಾನ. ಅಜ್ಜಿಗೆ ಔಷಧಿ ತಂದ. ಮನೆಯ ಲೀಕ್ ಬಂದ ಜಾಗಕ್ಕೆ ಪ್ಲಾಸ್ಟಿಕ್ ಹಚ್ಚಿದ. ಪ್ರತಿ ರಾತ್ರಿ ಅವನು ಒಂದು ಮಾತು ಬರೆಯುತ್ತಿದ್ದ: ಇವತ್ತು ನಾನು ಸೋಲಿಲ್ಲ. ಸ್ವಂತ ಅಂಗಡಿ ಕನಸು. ಎರಡು ವರ್ಷಗಳಲ್ಲಿ ಅವನು ಹದಿನೆಂಟು ಸಾವಿರ ರೂಪಾಯಿ ಉಳಿಸಿದ. ಹಳೆಯ ಬಸ್ ಸ್ಟ್ಯಾಂಡ್ ಹತ್ತಿರ ಒಂದು ಮುಚ್ಚಿದ ಅಂಗಡಿ. ಮಾಲೀಕರಿಗೆ ಕೇಳಿದ, ಕಿರಾಯೆ ಮುನ್ನೂರು ರೂಪಾಯಿ. ಕಿರಣ್ ಸ್ವತಃ ಅಂಗಡಿ ಸ್ವಚ್ಛ ಮಾಡಿದ, ಬಣ್ಣ ಹಚ್ಚಿದ, ಹಳೆಯ ಬೋರ್ಡ್ ಮೇಲೆ ಬರೆದ, ಕಿರಣ್ ಸೈಕಲ್ ಸರ್ವೀಸ್. ಅವನ ಕೆಲಸ ಸತ್ಯವಾಗಿತ್ತು. ಬೆಲೆ ಕಡಿಮೆ, ಮಾತು ಮೃದುವು. ಹಳ್ಳಿ ಮಕ್ಕಳು, ಕಾರ್ಮಿಕರು, ಪೋಸ್ಟ್ಮ್ಯಾನ್ ಎಲ್ಲರೂ ಅಲ್ಲೇ ಬರುತ್ತಿದ್ದರು. ಒಬ್ಬ ವಿದ್ಯಾರ್ಥಿಗೆ ಫೀಸ್ ಇರ್ಲಿಲ್ಲ. ಕಿರಣ್ ಹೇಳಿದ, ಸೈಕಲ್ ಫ್ರೀ, ಓದು ನಿಲ್ಲಿಸಬೇಡ. ಒಂದು ದಿನ ಪಂಚಾಯತ್ ಸಭೆಯಲ್ಲಿ ಅವನ ಹೆಸರು ಹೇಳಿದರು. ಈ ಹುಡುಗ ತನ್ನ ಜೀವನ ಮಾತ್ರವಲ್ಲ, ಇತರರ ದಾರಿಯನ್ನು ಬೆಳಗಿಸಿದ್ದಾನೆ. ಕಿರಣ್ ಹಿಂಬದಿ ನಿಂತಿದ್ದ, ತಲೆ ಬಾಗಿಸಿಕೊಂಡು. ಅವನಿಗೆ ವೇದಿಕೆ ಬೇಡ, ಪ್ರಚಾರ ಬೇಡ. ಅವನಿಗೆ ಬೇಕಾಗಿದ್ದು ಒಂದೇ: ನನ್ನ ಜೀವನ ನಾನೇ ಕಟ್ಟಿಕೊಳ್ಳಬೇಕು. ಸ್ನೇಹಿತರೆ, ಕಿರಣ್ ನಮಗೆ ಒಂದು ಪಾಠ ಕಲಿಸುತ್ತಾನೆ. ದೊಡ್ಡ ಕನಸು ಇರಬೇಕೆಂದಿಲ್ಲ, ದೊಡ್ಡ ಹೃದಯ ಇರಬೇಕು. ಶಬ್ದವಿಲ್ಲದೆ ಮಾಡಿದ ಶ್ರಮವೇ ದೊಡ್ಡ ಶಕ್ತಿ. ನಿಮ್ಮ ಪರಿಸ್ಥಿತಿ ನಿಮ್ಮ ಭವಿಷ್ಯವನ್ನು ತೀರ್ಮಾನಿಸುವುದಿಲ್ಲ, ನಿಮ್ಮ ನಿರ್ಧಾರ ತೀರ್ಮಾನಿಸುತ್ತದೆ.
ನಿಜ ಅಲ್ವಾ? ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಂಥ ಇನ್ನಷ್ಟು ನಿಜ ಜೀವನದ ಕತೆಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಸತ್ಯ ಕತೆಗಳು ಯಾವತ್ತೂ ಮನಸ್ಸಿಗೆ ದಾರಿ ತೋರುತ್ತದೆ. Thank you for watching.